ವಿಶ್ವದ ಫೇಮಸ್ ಜ್ಯುವೆಲರಿ ಶಾಪ್ ಆದಂತಹ ಜೋಯಾಲುಕ್ಕಾಸ್ ತನ್ನ ನೂತನ ಮಳಿಗೆಯನ್ನ ಬೆಂಗಳೂರಿನ ಡಿಕನ್ಸನ್ ರಸ್ತೆಯಲ್ಲಿ ಉದ್ಘಾಟನೆ ಮಾಡಿದೆ. ಇನ್ನು ಸ್ಥಳೀಯ ಶಾಸಕ ರಿಜ್ವಾನ್ ಅರ್ಷದ್ ಅವರು ರಿಬ್ಬನ್ ಕಟ್ ಮಾಡುವ ಮೂಲಕ ನೂತನ ಆಭರಣ ಮಳಿಗೆಯನ್ನ ಲೋಕಾರ್ಪಣೆಗೊಳಿಸಿದರು. ಇದೇ ವೇಳೆ RBANM ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ನಂದಕುಮಾರ್ ಜೈರಾಮ್ ಉದ್ಘಾಟನೆ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಜೋಯಾಲುಕ್ಕಾಸ್ CMD Joyalukkas ಕಾರ್ಯನಿರ್ವಾಹಕ ನಿರ್ದೇಶಕ Thomas Mathew, Joyalukkas GM Jose, DGM Rajesh Krishnan, ಪ್ರಾದೇಶಿಕ ವ್ಯವಸ್ಥಾಪಕ ಜಿನೇಶ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ನೂತನ ಮಳಿಗೆ ಉದ್ಘಾಟನೆಯ ಕೊಡುಗೆ ನೀಡಿದ ಆಭರಣ ಮಳಿಗೆ ಎಲ್ಲ ಆಭರಣಗಳ ಮೇಲೆ 50% ವಿಶೇಷ ರಿಯಾಯಿತಿ ನೀಡಿದೆ.
ಇವತ್ತು ಡಿಕನ್ಸನ್ ರೋಡ್ ಮೇಲೆ ಜಾಯ್ ಅಲುಕಾಸ್ ರವರು ತಮ್ಮ ಶೋರೂಮನ್ನು ಮರು ಲಾಂಚ್ ಮಾಡಿದ್ದಾರೆ. ಹಿಂದೆ ಒಂದು ಚಿಕ್ಕದಾಗಿ ಶೋರೂಮ್ ಇತ್ತು, ಈಗ ವಿಶಾಲವಾಗಿ ಕಟ್ಟಿ ಮತ್ತೆ ಲಾಂಚ್ ಮಾಡಿದ್ದಾರೆ. ಅದನ್ನು ಉದ್ಘಾಟನೆ ಮಾಡಿ ಅವ್ರಿಗೆ ಒಳ್ಳೇದಾಗಲಿ, ಬೆಸ್ಟ್ ವಿಶಸ್ ಅಂತ ಹೇಳೋಣ ಅಂತ ಇಲ್ಲಿ ಬಂದಿದ್ದೇನೆ. ಜೋಯ್ ಅಲುಕಾಸ್ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು brand.
And we are very happy to relaunch our Dickenson showroom today. We have 160 plus branches across 11 countries, and it's ever growing. And soon we'll be opening in Koramangala as well. As an introduction offer, we are doing flat 50% off on the making charges.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42.
Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.